ಈ ದಿನ ಕಾರ್ತಿಕ ಮಾಸದ ಹುಣ್ಣಿಮೆಯ ಪೂಜೆ ಬಗ್ಗೆ ನೋಡೋಣ. ಈ ಕಾರ್ತಿಕ ಮಾಸದಲ್ಲಿ ಪೂಜೆಯನ್ನು ಹೆಚ್ಚು ಹೆಚ್ಚಾಗಿ ದೀಪಾರಾಧನೆ ಜೊತೆ ಮಾಡಿದಾಗ ನಿಮ್ಮ ಜಾತಕದಲ್ಲಿ ಏನೇನು ಚಿಕ್ಕ ಪುಟ್ಟ ದೋಷಗಳಿದೆಯೋ ಅದೆಲ್ಲ ಹೊರಟೋಗ್ಬಿಡುತ್ತೆ. ಈ ಕಾರ್ತಿಕ ಮಾಸದ ಪೂಜೆಯನ್ನು, ಧ್ಯಾನವನ್ನು ಯಾರು ಈ ದೀಪಾರಾಧನೆಯನ್ನು ಮಾಡ್ತಾರಲ್ಲ, ಮಾಡಿ ಧ್ಯಾನವನ್ನು ಯಾರು ಮಾಡ್ತಾರೆ ಮತ್ತು ದೀಪವನ್ನು ದಾನವಾಗಿ ಯಾರು ಕೊಡ್ತಾರಲ್ಲ, ಆ ದೀಪವನ್ನು ನೋಡೋದ್ರಿಂದ ನಿಮ್ಮ ಒಂದು ವರ್ಷದ ಅವಧಿವರೆಗೂ ಯಮಧರ್ಮರಾಯ ನಿಮ್ಮನ್ನು ನೋಡಲ್ಲಂತೆ. ಅಷ್ಟೊಂದು ಮಹತ್ವಪೂರ್ಣವಾದಂಥ ಈ ದಿನ, ಹುಣ್ಣಿಮೆ ದಿನ ಎಲ್ಲರೂ ದೀಪಾರಾಧನೆಯನ್ನು ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಹಚ್ಚುವುದರ ಮೂಲಕ ನಿಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಉಚ್ಚ ಸ್ಥಾನದಲ್ಲಿ ಹಚ್ಚಿ. ಯಾವುದು ಪೂರ್ವಕ್ಕೆ ನಮಗೆ ಉಚ್ಚ ಸ್ಥಾನ ಈಶಾನ್ಯ ಹತ್ರ ಬರುತ್ತೆ, ಉತ್ತರಕ್ಕೂ ಇಲ್ಲಿ ವಾಯು ದಿಕ್ಕಲ್ಲಿ ಹತ್ರ ಬರುತ್ತೆ. ಹಾಗೆ ನಿಮ್ಮ ಮನೆ ಕಂಪೌಂಡ್ ಹಿಂಗಿದ್ರೆ ಈ ಎಲ್ಲ ಸುತ್ತುಗಳಲ್ಲಿ ಮಾತ್ರ ಉಚ್ಚ ಸ್ಥಾನದಲ್ಲಿ ಹೆಚ್ಚು ದೀಪಗಳನ್ನು ಹಚ್ಚಿ, ಅದು 365 ದೀಪಗಳನ್ನು ಹಚ್ಚಿ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಜನ್ಮ ಸಾರ್ಥಕವಾಗ್ಬಿಡುತ್ತೆ. ಎಷ್ಟು ಅಂದರೆ ಸಂಪೂರ್ಣ ಸಕಲ ಕಾರ್ಯ ಏನೇನಿದೆಯೋ ಅದೆಲ್ಲ ಈಡೇರುತ್ತೆ. ಅಂಥ ಒಂದು ಪವಿತ್ರವಾದ ದಿನ ಇದಾಗಿದೆ. ಲಕ್ಷಗಳನ್ನು ದೀಪ ಕೆಲವು ದೇವಸ್ಥಾನದಲ್ಲಿ ಹಚ್ತಾರೆ. ಮನೆಯಲ್ಲಿರೋರು 365 ದೀಪಗಳನ್ನು ವ್ಯವಸ್ಥೆ ಮಾಡಿ. ನೀವು ಕೆಲವೊಬ್ರು ಏನು ಮಾಡಿ, ಆ ಬತ್ತಿಗಳನ್ನು 365 ಬತ್ತಿಗಳನ್ನು ಜೋಡಿಸ್ಕೊಂಡು ಒಂದಿಷ್ಟು ಉಚ್ಚ ಸ್ಥಾನದಲ್ಲಿ ಆ ಬತ್ತಿಗಳನ್ನು ಎಳ್ಳೆಣ್ಣೆ ದೀಪದ ಜೊತೆ ಹಚ್ಚಿ. ಆಗ ಸಂಪೂರ್ಣವಾಗಿ ನಿಮ್ಮ ಏನೇನು ಅನ್ಕೊಂಡಿರಲ್ಲ, ನಿಮ್ಮ ಮನೆಯ ಆಗು ಹೋಗುಗಳು, ಸಕಲ ಕಾರ್ಯ ಸಿದ್ಧಿಯಾಗಬೇಕಾಗಿರೋದು, ನಿಮ್ಮ ಮಕ್ಕಳ ಮುಂದಿನ ನೀಟ್ CET ಪರೀಕ್ಷೆಯ ಒಂದು ಫಲಿತಾಂಶ ಮತ್ತು ಅವರ ಆರೋಗ್ಯ ಎಲ್ಲವೂ ಕೂಡ ಈ ಕಾರ್ಯದಲ್ಲಿ ಸಿದ್ಧಿಸುತ್ತೆ. ಅಷ್ಟೊಂದು ಪವಿತ್ರವಾದ ದಿನ ಆಗಿರೋದ್ರಿಂದ ಆ ಪರಮಾತ್ಮನನ್ನು ಧ್ಯಾನಿಸುತ್ತಾ ಈ ದೀಪಾರಾಧನೆಯನ್ನು ಮಾಡಿ. ದೀಪಾರಾಧನೆ ಇವತ್ತು 6:30 ತುಂಬ ಚೆನ್ನಾಗಿದೆ. ಹೀಗಾಗಿ ನಾನು ನಿಮಗೋಸ್ಕರ ವಿಡಿಯೋ ಮಾಡಿದ್ದೇನೆ. ಇದನ್ನೆಲ್ಲರೂ ಈಗ ಸಂಪೂರ್ಣವಾಗಿ ಸಮಯ ಈಗ 4:30 ಆಗಿರೋದ್ರಿಂದ ನೀವು ಈ ಒಂದು ಕಾರ್ಯವನ್ನು ಬೇಗ ಮುಗಿಸಿ. ಯಾರು ಈ ವಿಡಿಯೋ ನೋಡ್ತಿದ್ದೀರಲ್ಲ, 6:30ಕ್ಕೆ ಈ ದಿನ ದೀಪಾರಾಧನೆಯನ್ನು ಮಾಡಿಬಿಡಿ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಎಷ್ಟು ಅಂದರೆ ಎಂಥ ಒಂದು ಇದರಲ್ಲಿ ಟೈಮ್ ಹೇಳಿದ್ರು ಅಂತ ನೀವು ಹೇಳ್ತೀರಿ. ಸ್ಮೃತಿ ಮುಕ್ತಾವಳಿಯಲ್ಲಿ ಇದನ್ನ ಅದ್ಭುತವಾಗಿ ಹೇಳಿದ್ದಾರೆ ಶರಣರು. ಎಷ್ಟು ಅದ್ಭುತ ಅಂದ್ರೆ, ಈ ಕಾರ್ತಿಕ ಮಾಸದ ಪೂಜೆಗೆ ಏನೆಲ್ಲ ಅಂತೀರ ಅಷ್ಟು ಒಲ್ಮೆ ಆಗುತ್ತೆ. ಅದ್ಭುತವಾದ ಒಂದು ಕಾರ್ಯ. ಈ ತಡ ಮಾಡಬೇಡಿ, ಇಮಿಡಿಯೇಟ್ ಆಗಿ ಸ್ನಾನವನ್ನು ಮಾಡಿ. ಆ ಒಂದು ಈಶಾನ್ಯ ಭಾಗ ಮತ್ತು ಉಚ್ಚ ಸ್ಥಾನಗಳು ಹೇಳಿದಿನಲ್ಲ, ವಾಯುವ್ಯದ ಈ ಭಾಗ, ಈಶಾನ್ಯದ ಈ ಭಾಗ ಮತ್ತು ಪೂರ್ವದ ಮಧ್ಯದ ಭಾಗ, ಉತ್ತರದ ಮಧ್ಯಭಾಗ, ಆ ಭಾಗದಲ್ಲಿ ನಿಮ್ಮ ಮನೆ ಗೇಟು ಮತ್ತು ಮುಂದೆ ಎಲ್ಲ ಕಡೆ ಒಂದು ದೀಪಾರಾಧನೆಯನ್ನು ಮಾಡಿ.